ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಇಪ್ಪತ್ನಾಲ್ಕು. ಮೈಸೂರಿನ ಅಗ್ರಹಾರದ ಬಳಿ ಇರುವ ರೇಣುಕಾ ಮಂದಿರದ ಆವರಣದಲ್ಲಿ ಮಹಾಲಕ್ಷ್ಮಿ ಮಹಿಳಾ ಮಂಡಳಿ ವತಿಯಿಂದ ಮಹಿಳೆಯರಿಗೆ ಆಹಾರ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಾಲಕ್ಷ್ಮಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಪೂರ್ಣಿಮಾ ನಾಗೇಂದ್ರರವರ ಅಧ್ಯಕ್ಷತೆಯಲ್ಲಿ ನಡೆದ ಮೇಳವನ್ನು ಬಾಲನಟಿಯಾಗಿ ಪ್ರಸಿದ್ಧಿ ಹೊಂದಿದ ಬೇಬಿ ರೇಖಾರವರು ಉದ್ಘಾಟನೆ ಮಾಡಿದರು. ಈ ಮೇಳದಲ್ಲಿ ಮಂಡಳಿಯ ಸದಸ್ಯರು ಹಲವು ಬಗೆ ಬಗೆಯ ತಿಂಡಿ ತಿನಿಸುಗಳ ಸ್ಟಾಲ್ಗಳನ್ನು, ವಸ್ತ್ರ ವಿನ್ಯಾಸಗಳ ಸ್ಟಾಲ್ಗಳನ್ನು ಸೇರಿದಂತೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಸ್ಟಾಲ್ಗಳನ್ನು ಹಾಕಿದ್ದರು. ಈ ಸಂದರ್ಭದಲ್ಲಿ ಮಹಿಳಾ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಭಾಗವಹಿಸಿದ್ದರು.
ಇದೊಂದು ಎಕ್ಸಿಬಿಷನ್ ಮಾಡಿದ್ರೆ ಹೇಗ ಅನಿಸ್ತದೆ? ನೀವು ಭಾಗವಹಿಸಿದ್ರೆ?
ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಎಲ್ಲ ಹೆಚ್ಚು ಕಮ್ಮಿ ನನ್ನ ಏಜ್ನವರು, ಆತರ ಲೈಕ್ ಏನೋ ನನ್ನ ಟೈಮ್ನವರು ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಖುಷಿ ಆಯ್ತು ಇಲ್ಲಿ ಬಂದು ಇವ್ರ ಗೊತ್ತೆ ಜೊತೆ ಎಲ್ಲ ಒಂದ್ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆ ತುಂಬಾ ಸಂತೋಷ ಆಯ್ತು. ಅದಕ್ಕೆ ಹೇಳಕ್ಕೆ ಅಸಾಧ್ಯವಾಗಿದೆ.
ಎಕ್ಸಿಬಿಷನ್ ನೋಡಿದ್ರಿ, ಏನ್ ಇಷ್ಟ ಆಯ್ತು, ಏನ್ ತಿಂದ್ರಿ, ಏನ್ ತಿಂಡಿಗಳು ಮಹಿಳೆಯರು?
ನಾನು ಯಾವತ್ತೂ ತಿಂದಿರ್ಲಿಲ್ಲ, ಹೆಸರುಬೇಳೆ ಉಪ್ಪಿಟ್ಟು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮನೆಗ್ ರುಚಿಗೂ ತಗೊಂಡೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಅಂಡ್ ಯಾಕಂದ್ರೆ ಎವ್ರಿಥಿಂಗ್ is nice ಇಲ್ಲಿ. ಅವ್ರವ್ರದೇ ಆದಂತ ಒಂದು ಆ ಏನ್ ಹೇಳ್ತಾರೆ, ಓನ್ ಪ್ರಾಡಕ್ಟ್ ಮತ್ತೆ ಅವ್ರ ಕೈ ಕೆಲಸದಲ್ಲಿ ಚಟುವಟಿಕೆಯಲ್ಲಿ ಮಾಡಿರೋ ಅಂತ ಇದು. ಸೊ ಅದಕ್ಕೆಲ್ಲ ಪ್ರೋತ್ಸಾಹ ಕೊಡ್ಬೇಕು. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾನು ಪೂರ್ತಿ ನೋಡಕ್ ಆಗ್ಲಿಲ್ಲ, ನಾನು ಇನ್ನೊಂದ್ ಕಡೆ ಹೋಗ್ಬೇಕಿತ್ತು. ಹಾಗಾಗಿ ಏನ್ ಸ್ವಲ್ಪ ನೋಡಿದ್ನೆ ಅದ್ರಲ್ಲೇ ನಂಗೆ ಖುಷಿ ಆಗ್ತಿತ್ತು. ಮಕರಂ ಎಲ್ಲ ಮಾಡಿದ್ದಾರೆ. ಸೊ ಕೈ ಅವರ ಓನ್ ಸ್ವಂತದಲ್ಲಿ ಅಡ್ಗೆ ಮಾಡಿ ಆ ತರ ಎಲ್ಲ ತಂದು ಇನ್ನೊಬ್ರು ಕೊಡ್ಬೇಕು, ಬಡಿಸ್ಬೇಕು ಅಂತ ಇದೆಯಲ್ಲ, ಆ ಖುಷಿನೇ ಒಂದಿದು. ಯಾಕಂದ್ರೆ ಯಾರೋ ಒಬ್ರು ಹೇಳಿದ್ರು, ಇಲ್ಲ ನಂಗೆ ದುಡ್ಡುಗಿಂತನೂ ಕೊಡ್ತಾ ಇದೀವಲ್ಲ ಅದು ಖುಷಿ ಅಂತ ಅಂದ್ರೆ, ಸೊ ಅದೆಲ್ಲ ಕೇಳಿ ನಂಗೆ ಇನ್ನೂ ಸಂತೋಷ ಆಗತ್ತೆ ಅಷ್ಟೇ.
ಮಹಿಳೆಯರು ಈ ತರ ಕಾರ್ಯಕ್ರಮಗಳ ಭಾಗವಹಿಸಿ ಈ ತರ ಎಕ್ಸಿಬಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಹೇಗ್ ಅನ್ಸುತ್ತೆ? ಮುಂದಿನ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಏನ್ಬಿಟ್ಟು ನಾವ್ ಏನ್ ಹೇಳ್ತೀವಿ, ಲೈಕ್ ಸುಮ್ನೆ ಮುಂಚೆ ಎಲ್ಲ ಏನಾಗ್ತಿತ್ತು, ನಾವು ಮನೇಲೇ ಇರ್ತಿದ್ವಿ, ಹೊರಗಡೆ ನಮ್ಗೆ ಅದ್ರದ್ದು ಎಕ್ಸ್ಪೋಜರ್ ಇರ್ತಾ ಇರ್ಲಿಲ್ಲ. ಬಟ್ ಈ ತರ ಒಂದು ಇವರು ಪೂರ್ಣಿಮಾ ಮೇಡಮ್ ಒಂಥರ ಫನ್ ಫೇರ್ ಅಂತ ಅನ್ಬಿಟ್ಟು ಒಂದ್ ಕಾರ್ಯಕ್ರಮ ನಡೆಸಿ, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಎಷ್ಟೋ ಜನಕ್ಕೆ ನಾವ್ ಏನಾದ್ರು ಮಾಡ್ಬೇಕು ಅಂತ ಇರುತ್ತೆ, ಬಟ್ ಅದ್ರದ್ದು ಅವಕಾಶ ನಮ್ಗೆ ಸಿಕ್ಕಿರಲ್ಲ. ಸೊ ಹಾಗಾಗಿ ಇಲ್ಲಿ ಆ ಒಂದು ಅವಕಾಶನ ಇವ್ರು ತ ಕೊಟ್ಟಿದ್ದಾರೆ. ಅಂಡ್ ಅದ್ರಲ್ಲಿ ಒಂಥರ ಅವ್ರಿಗೇನೆ ಒಂದು ಏನ್ ಹೇಳ್ತಾರೆ, ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸ್ ಬಂದು ನೆಕ್ಸ್ಟ್ ಟೈಮ್ಗೆ ಮುಂದ್ ಈ ನನ್ ಗೊತ್ತಿರಂಗೆನೆ ಕೆಲವರೆಲ್ಲ ಹಿಂಜರ್ದಿರ್ತಾರೆ, ಸ್ಟಾಲ್ ಹಾಕಕ್ಕೂನು ಹೇಗಾಗುತ್ತೋ ಏನೋ ಅಂತ ಅನ್ಬಿಟ್ಟು. ಬಟ್ ಇದಾದ್ಮೇಲೆ ಮೋಸ್ಟ್ಲಿ ಅವ್ರಿಗೆ ಇನ್ನೂ ಮುಂದಕ್ಕೆ ಧೈರ್ಯ ಬರುತ್ತೆ. ಅಂಡ್ ಖಂಡಿತವಾಗ್ಲೂನು ಅವ್ರು ಹೆಚ್ಚೆಚ್ಚು ಮುಂದೆ ಬರ್ತಾರೆ ಅಂತ ಅನ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ.
ಕೊನೆಯದಾಗಿ ಫಿಲಿಂ ಲ್ಯಾಂಡ್ ಅಲ್ಲಿ ಯಾಕೆ ನೀವು ಮುಂದೆ ಬರ್ಲಿಲ್ಲ?
ಆ, ಇಲ್ಲ ನನ್ ಯಾಕಂದ್ರೆ ನೀವ್ ಈಗ ರೆಕಗ್ನೈಸ್ ಮಾಡ್ಲಿ ನನ್ನ ಬೇಬಿ ರೇಖಾ ಅಂತ ಅನ್ಬಿಟ್ಟು ಆ ನನ್ ಕೊನೆ ಪಿಕ್ಚರ್ ಪುಟ್ಟೆಂಟಿ ಮಾಡಿ ಅದಕ್ಕೊಂದ್ ವಿದಾಯ ಹೇಳ್ದೆ ನಾನು. ಅಂದ್ರೆ ಸಾಕು ಅಂತ ಅನ್ನಿಸ್ತು ನಂಗೆ ಅದಕ್ಕೆ. Thank you so much.
ನನ್ನ ಅಧ್ಯಕ್ಷತೆಯಲ್ಲಿ ಮಹಾಲಕ್ಷ್ಮಿ ಮಹಿಳಾ ಸಮಾಜದಲ್ಲಿ ಫನ್ಫೇರ್ ಆಹಾರ ಮೇಳವನ್ನು ಆರ ಏರ್ಪಡಿಸಲಾಗಿತ್ತು. ಅದರಲ್ಲಿ ನಾನು ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಜನರೇಷನ್ ಅವರನ್ನ ಆ ಕಾಲದಿಂದ ನೋಡಿ ನೋಡಿ ನಾವು ಒಂದು ಆ, ಬಾಲ್ಯ ಸ್ನೇಹಿತನೇ ಅನ್ಬೇಕು, ಹಾಗೆಯೇ ನಮ್ಗೆ ಅನುಭವ ಆಗ್ಬಿಟ್ಟಿದೆ ಅವ್ರದ್ದು ಫಿಲಮ್ ಎಲ್ಲ ನೋಡಿ. ಹಾಗಾಗಿ ಅವರನ್ನ ನಾನು ಇನ್ವೈಟ್ ಮಾಡಿದಾಗ ತುಂಬಾ ಸಂತೋಷವಾಗಿ ಒಪ್ಕೊಂಡ್ರು ಬರೋದಕ್ಕೆ. ಉದ್ಘಾಟನೆ ಸಮಾರಂಭ ಅವ್ರ ಕೈಯಿಂದ ನಾವು ಮಾಡಿಸಿ ಇವತ್ತು ಫನ್ಫೇರ್ ಅನ್ನ ಆ, ಏರ್ಪಡಿಸಲಾಗಿದೆ. ಎಲ್ಲರೂ ಖುಷಿಯಿಂದ ಸ್ಟಾಲ್ಗಳನ್ನ ಹಾಕೊಂಡಿದ್ದಾರೆ, ಅವ್ರವ್ರ ಮನೆಯಿಂದ ಖುಷಿಯಾಗಿ ತಂದಿದ್ದಾರೆ. ನನ್ಗೆ ಹೆಂಗಾಗುತ್ತೆ ಅನ್ನೋದೊಂದು ದಿಗ್ಲಿತ್ತು, ಅದನ್ನು ಮೀರಿ ಚೆನ್ನಾಗಿ ನಡೀತಾ ಇದೆ ಪ್ರೋಗ್ರಾಮ್.
ಸುಮಾರು ಎಷ್ಟು ಸ್ಟಾಲ್ಗಳು ಇದು ಮಾಡಿದ್ರು?
ಒಂದ್ ಇಪ್ಪತ್ತೈದು ಸ್ಟಾಲ್ಗಳಿದೆ.
ಏನೇನು ಐಟಮ್?
ಒಂದು ಫುಡ್ ಐಟಮ್ ಅವ್ರವ್ರ ಮನೇಲೇ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಓನ್ ಪ್ರಾಡಕ್ಟ್ ಬ್ಯಾಗ್ ಆಗ್ಬೋದು, ಫ್ಯಾನ್ಸಿ ಐಟಮ್ ಆಗ್ಬೋದು, ಗೋಲ್ಡ್ ಜ್ಯುವೆಲರೀಸ್ ಆಗ್ಬೋದು, ಆಮೇಲೆ ರೊಟ್ಟಿ ಇದೆ, ಒಬ್ಬಟ್ಟು ಇದೆ, ಸುಮಾರು ವೆರೈಟೀಸ್ ಫುಡ್ ಎಲ್ಲ ತಂದಿದ್ದಾರೆ ಅವ್ರವ್ರು ಖುಷಿಯಾಗಿ.
ನೀವು ಇದೇ ಮೊದಲು ಮಾಡ್ತಾ ಇರೋದಲ್ಲ, ಮುಂಚೆ ಮಾಡಿದ್ರ?
ಇಲ್ಲ, ನನ್ನ ಅಧ್ಯಕ್ಷತೆಯಲ್ಲಿ ನಾನು ಇದು ಫಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲರ ಅಧ್ಯಕ್ಷತೆಯಲ್ಲಿ ಅವ್ರವ್ರ ಒಂದು ಫೀಲ್ಡ್ ಅಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಯಶಸ್ವಿಯಾಗಿ ನಡೀತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.